ನಮಸ್ತೆ ಸ್ನೇಹಿತರೆ, Human Rights News Kannada ಚಾನೆಲ್ಗೆ ಸ್ವಾಗತ. ನಮ್ಮೊಂದಿಗೆ ಸರ್ವಧರ್ಮ ಯುವಸೇನೆಯ ರಾಜೇಶ್ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡೇಶ್ ಅವರು ಜಾಯ್ನ್ ಆಗಿದ್ದಾರೆ. ಮತ್ತೆ ಅವರು ಸಾಕಷ್ಟು ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವ್ರು. ಈಗಂತೂ ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟು ತನ್ನ ಧ್ವನಿಯನ್ನು ಎತ್ತಾ ಇದ್ದಾರೆ. ಆ ಬಗ್ಗೆ ಅವರ ಹತ್ರ ಕೇಳೋಣ. ಮೊದಲ ಬಾರಿಗೆ ನಮ್ಮ ಚಾನೆಲ್ನಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ. ಸರ್ ಸರ್ ನಮಸ್ತೆ.
ನಮಸ್ತೆ. ಈಗ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟು ಸಾಕಷ್ಟು ಧ್ವನಿಯನ್ನು ಎತ್ತಾ ಇದ್ದೀರಿ. ಮೊದಲಿಗೆ ಏನು ಹೇಳ್ತೀರಾ ಈ ಬಗ್ಗೆ?
ಹಾ ಸರ್,
ಮೊದಲ ಪ್ರತಿಕ್ರಿಯೆ ಏನು?
ಜಸ್ಟಿಸ್ ಫಾರ್ ಸೌಜನ್ಯ. ಆ ತಾಯಿಗೆ ನ್ಯಾಯ ಸಿಗಬೇಕು, ನಮ್ಮ ಮನೆ ಮಗಳು ಸೌಜನ್ಯ. ಮೊದಲನೇದಾಗಿ ನಾವು ಆರನೇ ತಾರೀಕಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನವರು ಹಾಗೂ ಸೌಜನ್ಯವರ ತಾಯಿ ಏನು ಕರೆ ಕೊಟ್ಟಿದ್ರು, ಆಮೇಲೆ ಗಿರೀಶ್ ಮಂಟಣ್ಣನವರು ನೇತೃತ್ವದಲ್ಲಿ ಮಣ್ಣಸಂಕ ಏನ ಆ ತಾಯಿನ ಆ ಮಗುನ ಈ ಕ್ರೂರಿಗಳು ಎತ್ಕೊಂಡು ಹೋಗ್ಬಿಟ್ಟು ರಾತ್ರಿ ಎಲ್ಲ ಅತ್ಯಾಚಾರ ಮಾಡಿ ಅವಳ ಪಕ್ಕೆಲುಬುಗಳನ್ನ ಮುರಿದು, ಮೊಣಕೈಯನ್ನು ಮುರಿದು, ಮಂಡಿ ಚಿಪ್ಪನ್ನು ಮುರಿದು ಆ ಗುಪ್ತಾಂಗಕ್ಕೆ ಆರಿಂಚಿನ ಮಣ್ಣು ತುಂಬಿದ್ರಲ್ಲ, ಆ ತಾಯಿಯ ಒಂದು ಮೃತದೇಹ ಸಿಕ್ತಲ್ಲ, ಅಲ್ಲಿಂದ ಬೆಳ್ತಂಗಡಿ ಮಿನಿ ಸೌದವರೆಗೂ ನಾವು ನ್ಯಾಯ ಯಾತ್ರೆ ನಂಬ್ಕೊಂಡಿದ್ವಿ.
ಹ್ಮ್
ಈ ಸಂದರ್ಭದಲ್ಲಿ ನಕಲಿ ದೇವಮಾನವ ಬಡ್ಡಿ ಪೂಜಾರಿ ಅನ್ನ ಅವ್ರ ಕಡೆಯವರು ಏನ್ ಮಾಡ್ತಾರೆ ಅಂದ್ರೆ ಸರ್, ಆ ನ್ಯಾಯಯಾತ್ರೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾರೆ, ಅದನ್ನ ಮುಟುಕುಗೊಳಿಸುವಂತ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಾಚಿಕೆಗೇಡಿನ ಸಂಗತಿ. ನಾವೇನೋ ಆ ಧರ್ಮಸ್ಥಳದ ಆ ಮಂಜುನಾಥ ಸ್ವಾಮಿಗೆ ಈಗಲೂ ಕೈ ಮುಗಿದು ಕೇಳ್ಕೊಂತೀನಿ ನಾನು, ಅಣ್ಣಪ್ಪ ಸ್ವಾಮಿ ಈಗಲೂ ಕೈ ಮುಗಿದು ಕೇಳ್ಕೊಂತೀನಿ, ಆ ತಾಯಿನ ಯಾರು ಅತ್ಯಾಚಾರ ಮಾಡಿ ಇಂಚಿಂಚು ನರಕ ತೋರಿಸಿದ್ರೆ ಅವ್ರಿಗೆ ಶಿಕ್ಷೆ ಕೊಡಪ್ಪ.
ಹ್ಮ್
ಅವರ ಬೆನ್ನಿ ಎಲುಬಾಗಿ ಯಾರು ನಿಂತಿದ್ದಾರೆ, ಯಾರಿಗೆ ಆ ಅತ್ಯಾಚಾರಿಗಳಿಗೆ ಅವ್ರಿಗೂ ಶಿಕ್ಷೆ ಕೊಡೋದು ನಾವು ಕೇಳಕ್ ಇಷ್ಟಪಡ್ತೀವಿ ಹೊರತು ನಮ್ಮ ಹೋರಾಟ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಾಲಯಕ್ಕೆ ಹಾನಿಗೊಳಿಸೋದಾಗಿರ್ಬೋದು, ಅಲ್ಲಿ ಯಾರೋ ಇದ್ರಲ್ಲ ಅವರು ಅವ್ರನ್ನ ಮಾತಾಡಿಸೋ ಉದ್ದೇಶ ನಮ್ಗೆಲ್ಲ. ನಮಗೆ ಇರೋ ಉದ್ದೇಶ ಆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಆ ಸಂತೋಷ್ ರಾವ್ಗೆ ನ್ಯಾಯ ಕೊಡಿಸ್ಬೇಕು, ಆ ಮಾವುತ ಆ ತಂಗಿಗೆ ನ್ಯಾಯ ಕೊಡಿಸ್ಬೇಕು, ನಾಗವಲ್ಲಿಗೆ ಆ ವೇದವಲ್ಲಿ ಟೀಚರ್ಗೆ ನ್ಯಾಯ ಕೊಡಿಸ್ಬೇಕು, ಆ ಕೃಷ್ಣ ಭಟ್ರ ಆತ್ಮ ಈಗಲೂ ಅಲ್ಲಿ ತಿರುಗಿಸುತ್ತೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಅಂತ ಹೇಳಿ ಹೋರಾಟವನ್ನು ನ್ಯಾಯ ಹತ್ರ ಮಾಡ್ತಾ ಇದೀವಿ ಹೊರತು ಇಲ್ಲಿ ಯಾರಿದ್ದು ಹೋಗಿ ನಾವು ಮಾಡ್ತಾ ಇಲ್ಲ. ನಮ್ಮ ಹೋರಾಟಗಾರರ ಮೇಲೆ ಷಡ್ಯಂತ್ರ ನಡೀತಾ ಇದೆ. ಸತ್ಯಮೇವ ಜಯತೆ, ಸತ್ಯ ಗೆಲ್ಲೇ ಗೆಲ್ಲಬೇಕು ಸರ್.
ಈ ಅಂದ್ರೆ ಈ ರೀತಿಯಲ್ಲಿ ಸಾಕಷ್ಟು ಬಾರಿ ನ್ಯಾಯಾಲಯದ ಒಂದು ದಿಕ್ಕನ್ನು ತಪ್ಪಿಸಿದ್ದಾರೆ, ಹಾದಿ ತಪ್ಪಿಸಿದ್ದಾರೆ, ಬೇರೆ ಬೇರೆ ಸುಳ್ಳನ್ನು ಹೇಳಿ ಸ್ಟೇಯನ್ನು ತರುವಂಥದ್ದು ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಇದು ನ್ಯಾಯಾಲಯದ ಗಮನಕ್ಕೆ ಬರ್ತಾ ಇಲ್ವಾ? ಏನಾಗ್ತಾ ಇದೆ? ನ್ಯಾಯಾಲಯದ ಕಣ್ಣನ್ನು ಮುಚ್ಚಿ ಹೀರುತ್ತ ಕೆಲಸ ಮಾಡಲಾಗ್ತಾ ಇದೆಯಾ ಅಂತ?
ಸರ್ ಏನಿಲ್ಲ ಸರ್, ಪೈಸಾಕ ದುನಿಯಾ ಅನ್ನೋದೇನೊಂದು ಮಾತಿದೆಯಲ್ಲ, ಹಾಗಾಗ್ತಾ ಇದೆ.
ಇವ್ರು ಪದೇ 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 ಇವ್ರು ಮಾಡ್ತಕ್ಕಂಥದ್ದು, ಇವ್ರು ಇವ್ರ ಬಾವಿಗೆ ಇವರೇ ತೋಡ್ತಾ, ಇವ್ರ ಬಾವಿನ ಇವರೇ ತೋಡ್ಕೊಂತ ಇದಾರೆ. ಮೊನ್ನೆ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಮೈಲಾರ ಲಿಂಗೇಶ್ವರ ಅಂತ ಇದೆ, ಅಲ್ಲೊಂದು ಕಾರಣಿಕ ಆಗುತ್ತೆ ಸಾಹೇಬ್ರೆ. ಏನ್ ಕಾರಣಿಕ ಅಂದ್ರೆ ತುಂಬಿದ ಕೊಡ ತುಳಿಕೆ ತಲೆ ಪರಾಕ್ ಅಂತ ಆಗುತ್ತೆ. ಅವಾಗ ನಾವೆಲ್ಲ ಬಹಳ ಯೋಚನೆ ಮಾಡ್ತೀವಿ, ಇದೇನಪ್ಪ ಹಿಂಗಾಯ್ತಲ್ಲ ಅಂತೇಳಿ. ಇವಾಗ ನಮ್ಗೆಲ್ಲರಿಗೂ ಅರಿವಾಗ್ತಾ ಇದೆ. ಏನಂತ ಅರಿವಾಗ್ತಾ ಇದೆ ಅಂದ್ರೆ, ಈ ನಕಲಿ ದೇವಮಾನವನ ತುಂಬಿದ ಕೊಡ ತುಳಿಕೆ ತಲೆ ಪರಾಕ್ ಅಂತೇಳಿ ದೇವದಲ್ಲಿ ದೇವತೆಗಳು ನುಡಿದಾಗಿದೆ. ಅವ್ರು ಈಗ ಎಂತ ದೊಡ್ಡ ವ್ಯಕ್ತಿ ಆದ್ರೂ ಈ ಭಾರತದಲ್ಲಿ ನಾವು ನಂಬಿರೋ sir, Bharat Ratna doctor B R Ambedkar ಅಪ್ಪಾಜಿಯವರು ಹಾಕಿಕೊಟ್ಟಿರ್ತಕ್ಕ ಸಂವಿಧಾನ ನಂಬಿದೀವಿ ನಾವು. ಸಂವಿಧಾನದಲ್ಲಿ ಹೋರಾಟ ಮಾಡ್ತೀವಿ, ನಾವು ಗೆದ್ದೆ ಗೆಲ್ತೀವಿ ಸರ್, ಸತ್ಯಮೇವ ಜಯತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಎಷ್ಟೇ ಷಡ್ಯಂತ್ರ ಮಾಡಿದ್ರು ನಾವು ಹೋರಾಟ ಅಂತ ಬಿಡಲ್ಲ. ಈ ವಿಚಾರವಾಗಿ, ಸೌಜನ್ಯ ತಾಯಿ ವಿಚಾರವಾಗಿ ಇವ್ರು ಹೇಳ್ತಾರಲ್ಲ ಸರ್, ಧರ್ಮಸ್ಥಳ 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 ಹೆಸರು ಎತ್ತಬೇಡ್ರಿ ಅಂತ ಹೇಳಿ, ಧರ್ಮಸ್ಥಳ ಅಲ್ಲೇ ಧರ್ಮಸ್ಥಳ ಹೆಸರು ಎತ್ತಾ ಇದೀವಿ ಹೊರತು ಪಾಕಿಸ್ತಾನದಲ್ಲೋ ಕಕಿಸ್ತಾನದಲ್ಲೋ ಎಲ್ಲೋ ಯು ಕೆ ಆಗಿದೆ ಅಲ್ಲಿ ಹೆಸರು ಎತ್ತುತ್ತಿದ್ದೀವಿ ನಾವು.
ಆ ಗ್ರಾಮದಲ್ಲಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀರಾ.
ಅದಕ್ಕೋಸ್ಕರ ಧರ್ಮಸ್ಥಳ ಅಂತ ಹೇಳ್ತಾ ಇದ್ದೀವಿ.
ಈಗ ಈ ನಿಮ್ಮ ಹೋರಾಟಗಳು ಎಲ್ಲ ಸಾಕಷ್ಟು ನೀವು ಸಹ ಒಂದು ರೀತಿಯಲ್ಲಿ ವಾಯ್ಸನ್ನು ರೈಸ್ ಮಾಡಿ ಅಥವಾ ಸೌಜನ್ಯನಿಗೆ ನ್ಯಾಯ ಕೊಡಿಸೋಕ್ಕೆ ಬಹಳ ಒಂದು ಧ್ವನಿಯನ್ನು ಎತ್ತಾ ಇದ್ದೀರಾ. ಕೆಲವೊಂದಿಗೆ ಮೂರ್ಖರಿಗೆ ಬುದ್ಧಿ ಮಾತನ್ನು ಸಹ ಹೇಳುವಂಥ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಈ ಎಲ್ಲ ನಿಟ್ಟಿನಲ್ಲಿ ಕಾನೂನಿನ ವ್ಯಾಪ್ತಿ ಅಥವಾ ಕಾನೂನಿನ ಹೋರಾಟ ಎಲ್ಲೋ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವ?
ಹೌದು ಸರ್.
ಸೌಜನ್ಯ ಹೋರಾಟಗಾರರು ಕಾನೂನಾತ್ಮಕವಾಗಿ ಹೋರಾಟದಲ್ಲಿ ಸ್ವಲ್ಪ ಹಿನ್ನಡೆ ಸಾಧಿಸಿದ್ದಾರೆ ಅಂತ ಅನಿಸ್ತಾ ಇದೆ. ಏನು ಅನಿಸ್ತಾ ಇದೆ ನಿಮ್ಗೆ? ಏನು ಅನಿಸ್ತಾ ಇದೆ
ಸರ್? ಒಂದು ತಡೆಯಾಜ್ಞೆ ತಂದ್ರು. ತಡೆಯಾಜ್ಞೆ ತಂದ ನಂತರ ನಮ್ಮ ಗಿರೀಶ್ ಮಂಟಣ್ಣನವರ ಒಂದು ನೇತೃತ್ವದಲ್ಲಿ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿದಾಗ, ನೋಡಿ ಸ್ವಾಮಿ, ನಾವ್ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಂಟ ನಷ್ಟ ಉಂಟು ಮಾಡದೇನೆ ನ್ಯಾಯ ಹತ್ರ ನಂಬ್ಕೊಂಡಿದೀವಿ, ದಯವಿಟ್ಟು ನೀವು ಪರ್ಮಿಷನ್ ಕೊಡ್ಬೇಕಂತ ಕೇಳೋ ಸಂದರ್ಭದಲ್ಲಿ ಪರ್ಮಿಷನ್ ನ ಹೈಕೋರ್ಟ್ ನಮ್ಮ ಘನವೆತ್ತ ನ್ಯಾಯಾಲಯ ಕೊಡುತ್ತೆ ಆರನೇ ತಾರೀಕು ಆರನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಅದೇ ನೈಟ್ ಏನ್ ಮಾಡ್ತಾರೆ ಕೆಲವೊಬ್ರು ಈ ಅತ್ಯಾಚಾರಿಗಳು ಸಪೋರ್ಟ್ ಮಾಡ್ತಾ ಇದಾರಲ್ಲ, ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಒಂದು ವಾಟ್ಸಪ್ ಸಂದೇಶನ ರವಾನೆ ಮಾಡ್ತಾರಂತೆ. ಯಾರಿಗೆ? ಆ ಸಮ ಧರ್ಮಸ್ಥಳ ಸಂಬಂಧಪಟ್ಟ ಕೆಲವೊಬ್ಬರಿಗೆ, ದೊಡ್ಡ ಗೌಡ್ರಿಗೆ. ಆ ಒಂದು ವಾಟ್ಸಪ್ ಮೆಸೇಜ್ ಇಟ್ಕೊಂಡ್ಬಿಟ್ಟು ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ ಹೊರತು ನೀವು ಕೊನೆವರೆಗೂ ಹೋರಾಟ ಮಾಡಬೇಡಿ ಅಂತ ಹೇಳಿಲ್ಲ. ತಾತ್ಕಾಲಿಕವಾಗಿ ಪೋಸ್ಟ್ಪೋನ್ ಮಾಡಿದೀವಿ, ಮುಂದೂಡಿದೀವಿ ಅಷ್ಟೇ. ಹೋರಾಟ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ. ಆ ತಾಯಿ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ. ನಿಜವಾದ ಅಪರಾಧಿ ಯಾರಿದ್ದಾರೆ, ಅವನು ಫಾರಿನ್ ಆಗಿರ್ಲಿ, ಅವನು ಚಂದ್ರಲೋಕದಾಗಿರ್ಲಿ, ಅವನ ಕಂಬಿಯಿಂದ ನಿಲ್ಸ ನಿಲ್ಸಂತ ಕೆಲಸನ ಸಂವಿಧಾನದಲ್ಲಿ ನಾವು ಮಾಡೇ ಮಾಡ್ತೀವಿ. ಹೋರಾಟ ಅಂತೂ ನಾವು ಇನ್ ನಮ್ಮ ಜೀವನ ಬಿಟ್ಟರೆ ಬೇಕಾದ್ರೆ ಬಿಡ್ತೀವಿ, ಹೋರಾಟ ಅಂತೂ ಬಿಡಲ್ಲ ಸರ್. ಈ ವಿಚಾರವಾಗಿ ಆ ಸೌಜನ್ಯ ತಾಯಿ ನಾನೂರ ಅರವತ್ತಾರು ಪ್ರಕರಣಗಳು ಏನು ಆ ಧರ್ಮಸ್ಥಳದಲ್ಲಿ ಆಗಿದಾವಲ್ಲ, ಆ ಪ್ರಕರಣಗಳಿಗೆ ಎಲ್ಲವಕ್ಕೂ ನ್ಯಾಯ ಸಿಗ್ಲೇಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ. ಈ ವಿಚಾರವಾಗಿ ನಮ್ಮ ಜೀವ ಹೋದ್ರೂ ನಾವು ಕೂಡ ಸಿದ್ಧ ಇದೀವಿ ಸರ್.
ಅಲ್ಲ, ನಿಮ್ದು ನಿಮ್ಮ ಧ್ವನಿಯಲ್ಲಿ ಬಹಳ ಆಕ್ರೋಶ ಕಾಣಿಸ್ತಿತ್ತು. ಆನ್ಲೈನಲ್ಲೆಲ್ಲ ಮಾತಾಡ್ತಾ ಇದ್ರಿ, ಬಹಳ ಆಕ್ರೋಶ ಧ್ವನಿಗಳು, ಕೆ ಅದು ಅಷ್ಟು ಆಕ್ರೋಶ ಕಾಣಿಸ್ತಾ ಇತ್ತು. ಯಾಕೆ ನಿಮ್ಗೆ ಅಷ್ಟು ಆಕ್ರೋಶ ಬರ್ತಾ ಇದೆ ಈ ವಿಚಾರ, ಈ ಪ್ರಕರಣಕ್ಕೆ ಸಂಬಂಧ?
ಸರ್, ಯಾಕೆ ಆಕ್ರೋಶ ಅಂದ್ರೆ ನಾವು ಹೋರಾಟ ಮಾಡ್ತಾ ಸಂದರ್ಭದಲ್ಲಿ ಸರ್ ಮಾಂಸ ದಂಧೆ ಮಾಡ್ಕೊಂಡು ಜೀವನ ಮಾಡಿ ಯಾವ್ದೋ ಒಂದು ಸಂಘಟನೆ ಮಾಡ್ಕೊಂಡು ಫೋನ್ ಪೇನ ಅವರ ವಾಲಲ್ಲಿ ಹಾಕೊಂಡ್ಬಿಟ್ಟು ಭಿಕ್ಷೆ ಬೇಡರೆ ಒಂದು ಆ ಹುಡುಗಿ ನ್ಯಾಯ ಕೊಡ್ಸ್ರಪ್ಪ ಅಂತ ಕೇಳಕ್ ಬಂದ್ರೆ ನಮಗೆ ಉಲ್ಟಾ ಸೀದಾ ಮಾತಾಡ್ತಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ಅಣ್ಣವ್ರಿಗೆ ಏಕವಚನದಲ್ಲಿ ಮಾತಾಡ್ತಾರೆ, ಆಮೇಲೆ ಗಿರೀಶ್ ಮಂಜಣ್ಣ ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಹೊಟ್ಟೆ ಉರಿಯುತ್ತೆ ಸರ್. ಒಂದು ಗುಪ್ತಾಂಗದಲ್ಲಿ ಅವನ ಹೆಂಡ್ತಿಗೋ ಅವನ ತಂಗಿಗೋ ಅವನ ತಾಯಿಗೋ ಆ ಆ ಗುಪ್ತಾಂಗದಲ್ಲಿ ಅದೇ ಗುಪ್ತಾಂಗ ಅದೇ ಇದರಿಂದ ಸರ್ ಬಂದಿರೋ ಜನನಾಗಿರೋದು. ಅದಕ್ಕೆ ಅಷ್ಟು ರೋಷ, ಅದಕ್ಕಷ್ಟು ರೋಷ ಬರುತ್ತೆ. ಹಂಗ ಹೋರಾಟ ಹೋರಾಟಗಾರರಿಗೆ ಒಂದು ಸಪೋರ್ಟ್ ಮಾಡಕ್ಕಾರ ಮಾಡ್ಬೇಕು ಸರ್, ಇಲ್ಲ ಅಂದ್ರೆ ಸುಮ್ನೆ ಇರ್ಬೇಕು. ಆ ಗುಪ್ತಾಂಗದಲ್ಲಿ ಆರು ಇಂಚು ಮಣ್ಣು ತುಂಬಿದ ಅಂತ ಗೊತ್ತಿದ್ರು ಸಮೇತ ಈಗ ಆರನೇ ತಾರೀಕಿಗೆ ಹೋರಾಟ ನಿಲ್ತಲ್ಲ, ಯಾಕೆ ಸೌಜನ್ಯನ ಹೋರಾಟವನ್ನು ನಿಲ್ಸಿದ್ರಿ ಮುಟ್ಟಾಳರ ಅಂತೇಳಿ ಅದೇ ಪಿಂಪು ಪುನೀತ್ ಕೆರಳಿ ಕೇಳ್ಬೋಯಿತ್ತು, ಯಾಕೆ ಕೇಳಲಿಲ್ಲ ಅವನು?
ಎಲ್ಲರೂ ಎಲ್ಲರೂ
ಅದೇ ಕಿರಿಕೀರ್ತಿ ಅವ್ನು ಕೇಳ್ಬೋಯಿತ್ತು, ಯಾಕೆ ಕೇಳಲಿಲ್ಲ? ಅದಕ್ಕೆ ನಮ್ಗೆ ಹೊಟ್ಟೆ ಉರಿತಾ ಇದೆ ಸರ್.
ಅಲ್ಲ, ಎಲ್ಲರೂ ಸಹ ಹೆಣ್ಣು ಮಕ್ಕಳ ಗರ್ಭದಿಂದ ಹೊರಗೆ ಬಂದವರು, ನಾವೆಲ್ಲ ಆಕಾಶದಿಂದ ಉದ್ರಿ ಬಂದವರೆಲ್ಲ.
ಹೌದು
ತಾ ಹೆಣ್ಣು ಮಕ್ಕಳ ಹೊಟ್ಟೆ ಅಟ್ಲೀಸ್ಟ್ ಲಾಸ್ಟಿಗೆ ತಾಯಾದ್ರೂ ಇದ್ದೇ ಇರ್ತಾರೆ, ತಂಗಿ ಅಕ್ಕ ಹೆಂಡತಿ ಇಲ್ಲದೇ ಇದ್ರೆ ತಾಯಾದ್ರೂ ಇದ್ದೇ ಇರ್ತಾರೆ.
ಹೌದು ಸರ್, ಇವ್ರು ಮಾಂಸ ದಂಧೆ ಮಾಡೋರು ಸರ್. ಇವರು ಹೆಣ್ಣು ಮಕ್ಕಳನ್ನ ಕೆಲಸ ಕೊಡಿಸ್ತೀವಿ ಅಂತ ಕರೆಸಿ ಮಾಂಸ ದಂಧೆ ಮಾಡೋರಿಗೆ ಹೆಣ್ಣಿನ ಬೆಲೆ ಏನ್ ಗೊತ್ತಿರುತ್ತೆ ಸರ್? ದಿನ ಅತ್ಯಾಚಾರ ಮಾಡಿಸಿ ದುಡ್ಡು ತಿನ್ನೋರು ಇವರು. ಇವ್ರಿಗೆ ಅತ್ಯಾಚಾರದ ಹೆಣ್ಣಿನ ಬೆಲೆನೇ ಗೊತ್ತಿಲ್ಲ ಇವ್ರಿಗೆ. ಇವ್ರು ಈ ನಾಡಿನ ಬಗ್ಗೆ ಒಂದು ರಾಷ್ಟ್ರ ರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್
ಫೋನ್ ಪೇ ಇದರಲ್ಲಿ ಫೇಸ್ಬುಕ್ ಅಲ್ಲಿ ವಾಲಲ್ಲಿ ಹಾಕೊಂಡಿದ್ದಾರೆ, ಸಾಕ್ಷಿ ಇದಾವೆಲ್ಲ.
ಹ್ಮ್
ನಿಮ್ ಚಾನೆಲ್ ನಾನು ಸ್ಕ್ರೀನ್ ಶಾಟ್ ಕಳಿಸ್ತೀನಿ
ಹ್ಮ್ ಹ್ಮ್ ಈಗ ಈಗ ಈ ಹೋರಾಟ ಈ ಹೋರಾಟ ಒಂದು ನಿಟ್ಟಿನಲ್ಲಿ ಸಾಗ್ತಾ ಇದೆ. ಈಗ ಒಂದು ಎಲ್ಲ ಮಾಧ್ಯಮದವರ ಮೇಲೆ ಸಿಕ್ಕಾಪಟ್ಟೆ ಕೇಸ್ಗಳು ಕೇಸ್ಗಳು ಕೇಸ್ಗಳು, ಆ ತಡೆ ಆಜ್ಞೆ ಈ ತಡೆ ಆಜ್ಞೆ ಅಂದ್ರೆ ಒಬ್ಬರು ಸಹ ಕೆಂಬ್ಲು ಬಾರ್ದು ಸೀನ್ಲು ಬಾರ್ದು ಹಾಗೆ ಮಾಡಿ ಇಟ್ಟಿದ್ದಾರೆ. ಈ ಬಗ್ಗೆ ಹೇಳೋದಾದ್ರೆ
ಸರ್. ಯೂಟ್ಯೂಬ್ ಅಲ್ಲಿ ಬಂದು ಸೌಜನ್ಯನ ಕೇಸನ್ನ ಸಿ ಬಿ ಐಗೆ ಕೊಡಿ ಅನ್ನೋದು ಗಂಡಸ್ತಾನಲ್ಲ ಸರ್. ಅವ್ನು ಯಾವನೇ ಆಗಿರ್ಲಿ, ಎಂತ ಅಧಿಕಾರಿನೇ ಆಗಿರ್ಲಿ, ಬೀದಿಗಿಳಿದು ಹೋರಾಟ ಮಾಡೋಕು ಯಾಕೆ ತಾಕತ್ತಿಲ್ವಾ, ನರ ಇಲ್ವಾ? ಯಾಕೆ ನೀನ್ ಬೀದಿಗಿಳಿದು ಬಿಟ್ರೆ ನಿಮ್ಮ ಮನೆ ನಿಮ್ಮ ಅಣ್ಣ ತಮ್ಮದ್ರ ಮಕ್ಕಳೆಲ್ಲ ಬಂದ್ಬಿಡ್ತಾರಂತನ? ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ ಸರ್. ಯೂಟ್ಯೂಬ್ ಅಲ್ಲಿ ಆಮೇಲೆ ಈ ಮಾಧ್ಯಮದವರು ಮಿತ್ರರು ಒಂದು ನ್ಯಾಯಕ್ಕಾಗಿ ಹೋರಾಟನ ಮಾಡ್ತಾ ಇದಾರೆ, ಇರೋ ಇರೋ ವಿಚಾರನ ತೋರಿಸ್ತಾ ಇದಾರೆ. ಅಂತರ ಬೇರೆ ಅವ್ರನ್ನ ಮುಟುಗೊಳಿಸೋ ಕೆಲಸ ಮಾಡ್ತಾ ಇದಾರೆ ಇವರು. ದುಡ್ಡಿನ ದರ್ಪ
ಈಗ ಯಾವುದೋ ಒಂದು ಧರ್ಮದಲ್ಲಿ ಇರುವ ಒಬ್ಬ ತಿಳಿಗೇಡಿ ಮಾಡ್ದ ಅಂದ್ರೆ ಆ ಧರ್ಮ ಅದಕ್ಕೆ ಕಾರಣ ಆಗತ್ತಾ? ಇಲ್ಲ ಅಲ್ವಾ?
ಇಲ್ಲ ಸರ್, ನಾನು ಹೇಳ್ತಾ ಇರೋದು ನಾವು ಹುಟ್ಟಿರ್ತಕ್ಕಂಥ ಭಾರತ ದೇಶ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ನಮ್ಮೆಲ್ಲರಿಗೂ ಒಬ್ಬನೇ ಸೂರ್ಯ, ಒಬ್ಬನೇ ಚಂದ್ರ, ಒಂದೇ ಭೂಮಿ, ಒಂದೇ ಗಾಳಿ, ಒಂದೇ ಬೆಳಕು. ಹಿಂದೂ ಬೇರೆ ಹಿಂದೂಗ್ ಬೇರೆ ಸೂರ್ಯ ಕಾಣಲ್ಲ, ಮುಸ್ಲಿಂ ಬೇರೆ ಚಂದ್ರ ಕಾಣಲ್ಲ, ಕ್ರಿಶ್ಚಿಯನ್ಗೇನ್ ಬೇರೆ ಹಗಲು ಬರಲ್ಲ, ಇನ್ನೊಬ್ಬನಿಗೇನ್ ಮತ್ತೊಂದು ಬರಲ್ಲ. ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳಾಗಿದ್ದೀವಿ.
ಖಂಡಿತವಾಗಿ.
ಆದರೆ ಅದನ್ನ ಅರ್ಥ ಮಾಡ್ಕೊಂಡು ಅವನು ಯಾರೇ ತಪ್ಪಿತಸ್ಥಾಗಿದ್ರು ಅವನ ಎದುರು ಅವನ ನಿಜವಾದ್ರು ಅವರು ನಿಜವಾದ ಅವರು ನಿಜವಾದ ಒಬ್ಬ ಊರಿನ ಗೌಡನೇ ಆಗಿದ್ರೆ, ಅವನ ಮುಖಂಡನೇ ಆಗಿದ್ರೆ ನಿಜವಾದ ಅಪರಾಧಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಿಲ್ಲ. ಇಲ್ಲಿ ಮೇಲೆ ಗೊತ್ತಾಗ್ತಾ ಇದೆ ಯಾರು ಮಾಡ್ತಾ ಇದ್ದಾರೆ, ಯಾರಿಲ್ಲ. ನಮ್ಗೇನ್ ಭಯ ಇಲ್ಲ ಸರ್ ಹೆಸರು ಹೇಳಕ್ಕೆ, ನಮ್ಗೇನ್ ತೊಂದರೆ ಇಲ್ಲ ಸರ್.
ಅಲ್ಲ, ಕಾನೂನು ತೊಡಕುಗಳಿರೋದ್ರಿಂದ ಹೆಸರು ಹೇಳಾಗ್ತಾ ಇಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಅಷ್ಟೇ ಸರ್.
ಕಾನೂನಿಗೆ ಗೌರವ, ಕಾನೂನಿಗೆ ಗೌರವ. ಹೌದು.
ಕಾನೂನು ಗೌರವ. ನಾವು ನ್ಯಾಯಯಾತ್ರೆ ಮಾಡೇ ಮಾಡ್ತೀವಿ. ನೋಡಿ ಸರ್, ನಮ್ಮ ಸಂದೇಶ್ ಅವರು ಆ ನಮ್ಮ ಎ ಎಸ್ ಎಸ್ ಕೆ ಒಂದು ದಲಿತ ಸೇನಾ ಸಮಿತಿಯಲ್ಲಿ ಇದ್ದಾರೆ ನಮ್ಮ ಸಂದೇಶ್ ಅಣ್ಣನವರು. ಕೋಲಾರದಿಂದ ನೂರು ಬಸ್ಗಳನ್ನ ಅವ್ರ ಅಭಿಮಾನಿಗಳು ಬರ್ತಾ ಇದ್ರು. ಅದಕ್ಕೆ ಆ ನಕಲಿ ದೇವ ಮಾನವನ ಎದೆ ನಡಿಗೋಗಿದೆ ಸರ್. ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಆ ಹೋರಾಟ ಮಾಡೇ ಮಾಡ್ತಾರೆ. ಇನ್ನೂ ಸರ್ ಜನರಿಗೆ ನಾನು ಇನ್ನೂ ಒತ್ತಿ ಒತ್ತಿ ಹೇಳ್ತೀನಿ, ಇನ್ನೂ ಜನರಿಗೆ ನಮ್ಗೆ ಉರಿ ತುಂಬಿಸಿದ್ದಾರೆ, ನಮ್ಗಿನ್ನೂ ಶಕ್ತಿ ಕೊಟ್ಟಿದ್ದಾರೆ. ಆ ನಕಲಿ ದೇವ ಮಾನವ, ಆ ಬಡ್ಡಿ ಪೂಜಾರಿ ನಮ್ಗಿನ್ನೂ ಒಂದು ಹುರುಪನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷಾಧಿಕ ಜನಗಳು ನಾವು ಅದೇ ಮಣ್ಣ ಸಂಘದಿಂದ ಬೆಳ್ತಂಗಡಿ ಮಿನಿ ವಿಧಾನಸೌಧವರೆಗೂ ಹೋಗಿ ನ್ಯಾಯವನ್ನ ಕೇಳಿ ನಾವು ಸಭೆಯನ್ನು ಮಾಡಿ ಆ ತಾಯಿ ಇದಕ್ಕೆ ಒಂದು ಇದಕ್ಕೆ ಒಂದು ಒಂದು ಕಮಿಟಿ ರಚನೆ ಆಗ್ಬೇಕು. ಅವಾಗ ಇದ್ದ ಇದ್ದಿದ್ದಕ್ಕಂತ ಯಾರು ಅಧಿಕಾರಿಗಳು ಇದ್ರು ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ ಆಗ್ಲೇಬೇಕು, ಮಂಪುರಿ ಪರೀಕ್ಷೆ ಆಗ್ಲೇಬೇಕು. ನಿಜವಾದ ಕ್ರೂರಿಗಳಿಗೆ ಶಿಕ್ಷೆ ಆಗೋ ತನಕ ನಾವು ಹೋರಾಟ ನಿಲ್ಸಲ್ಲ ಸರ್. ನಮ್ಮ ಉಸುರು ಹೋದ್ರೂ ಪರವಾಗಿಲ್ಲ, ಹೋರಾಟ ಮಾತ್ರ ನಿಲ್ಸಲ್ಲ ಸರ್.
ಹ್ಮ್ ಸಾಕಷ್ಟು ಜನ ನನಗೆ ಫೋನ್ ಮಾಡಿದ್ರು ದೊಡ್ಡೇಶ್ ಅವ್ರದ್ದು ಇಂಟರ್ವ್ಯೂ ಮಾಡಿ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟು. ಅವರಿಗೆ ಸಾಕಷ್ಟು ಆಕ್ರೋಶ ಇದೆ ಈ ಬಗ್ಗೆ, ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಧ್ವನಿಯನ್ನು ರೈಸ್ ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ನಮ್ಮ ಸಬ್ಸ್ಕ್ರೈಬರ್ ಇರ್ಬೋದು, ಸಾಕಷ್ಟು ಜನ ನಿಮ್ಮನ್ನು ಇಂಟರ್ವ್ಯೂ ಮಾಡಲಿಕ್ಕೆ ನಮ್ಮ ಹತ್ರ ಪದೇ ಪದೇ ಕರೆ ಮಾಡಿ ರಿಕ್ವೆಸ್ಟ್ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಯಾಕೆಂದ್ರೆ ಅಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ ಜನ ನಿಮ್ಮ ಮೇಲೆ, ನಿಮ್ಮ ಹೋರಾಟದ ಮೇಲೆ.
ಸರ್ ಅವ್ರೆ ಸರ್ ನಾನು ಅವ್ರ ಅವ್ರೆಲ್ಲರಿಗೂ ನಾನು ಚಿರೋಣಿ ಸರ್, ಅವ್ರ ಮನೆ ಮಗ ಸರ್. ನಾನು ಆ ನ್ಯಾಯಕ್ಕೋಸ್ಕರ ನಿಂತೀನಿ. ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಸರ್. ಆ ಜನ ಏನ್ ನನ್ನ ಮೇಲೆ ಅಭಿಮಾನ ಒಂದೆಲ್ಲ ಇಟ್ಟಿದಾರಲ್ಲ, ಅವ್ರೆಲ್ಲರಿಗೂ ನಾನು ಇಲ್ಲಿಂದ ಶಿರಸ್ಸಾಂಗ ನಮಸ್ಕಾರ ಮಾಡ್ತೀನಿ. ನಾನು ಅವ್ರ ಮನೆ ಮಗ ಸರ್, ನಾನು ಹೋರಾಟಗಾರ ದನಿ ಎತ್ತಿದ್ದೀನಿ. ಸೌಜನ್ಯ ಅಂತಲ್ಲ ಸರ್, ಯಾವುದೇ ಹೆಣ್ಣು ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಏನೇ ಒಂದು ಅನ್ಯಾಚಾರಗಳು ಏನೇ ಆದ್ರೂ ನಾನು ಹೋರಾಟಕ್ಕೆ ಇದ್ದೇ ಇರ್ತೀನಿ. ಸರ್ವಧರ್ಮ ಸಕಾಲವಾಗಿ ನಾನು ಇದ್ದೇ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆ, ನಿಮ್ಮ ನಿಮ್ಮ ಸಂಘ ಇದೆಯಲ್ಲ ಸರ್ವಧರ್ಮ, ಅದೇ ಕೇಳಲಿಕ್ಕೆ ಒಂಥರ ಚೆನ್ನಾಗಿದೆ.
ಹಾ
ಯಾಕಂದ್ರೆ ನಮ್ಮ ದೇಶದಲ್ಲಿ ಅದು ಬೇಕೀಗ, ಎಲ್ಲರೂ ಒಂದಾಗಿ ಬಾಳೋದು ಬೇಕು, ಒಟ್ಟಾಗಿ ಬಾಳೋದು ಬೇಕು.
ಹೌದು ಹೌದು ಸರ್, ಹೌದು ಹೌದು ಸರ್.
ವಸುದೈವಕ ಕುಟುಂಬಕಂ ಅಂದ್ರೆ ನಾವೆಲ್ಲರೂ ಒಂದೇ ಕುಟುಂಬವಾಗಿ, ಯಾವ ಧರ್ಮದಲ್ಲಿ ಇರಲಿ ಒಂದೇ ಕುಟುಂಬವಾಗಿ ಬಾಳೋದು ಬೇಕು. ಅಂಥದ್ದೊಂದು ಒಳ್ಳೆಯ ಒಂದು ಸಂಸ್ಥೆಯನ್ನು ಕಟ್ಕೊಂಡು ತಮ್ಮ ಹೋರಾಟವನ್ನ ನೀವು ಮಾಡ್ತಾ ಇದ್ದೀರಾ.
ಸರ್, ಸುಮಾರು ನಾನು ಒಂದು ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ.
ಹ್ಮ್
ಈ ಸರ್ವಧರ್ಮ ಅಂತೇಳಿ ನನಗೆ ಒಂದು ಪ್ರೇರಣೆ ಆಗಿದ್ದು ಒಂದು ನಮ್ಮ ಸಾಯಿಬಾಬಾ ಅವರಿಂದ, ಸಬ್ಕಾ ಮಾಲಿಕ್ ಏಕೈ ಅನ್ನೋದೊಂದು ಆ ಇದರಿಂದ ಪ್ರೇರಣೆ ಆಯ್ತು. ಆ ಸರ್ವಧರ್ಮ ಕಟ್ಟಿ ಬರೀ ರಿಜಿಸ್ಟ್ರೇಷನ್ ಮಾಡ್ಸೋಕೆ ನನಗೆ ಹತ್ತು ವರ್ಷ ಟೈಮ್ ತಗೊಂಡಿದೆ ಸರ್. ಯಾಕೆ ಅಂದ್ರೆ ಇಲ್ಲಿ ಹಿಂದೂ ಒಂದಾದ್ರೆ ಕ್ರಿಶ್ಚಿಯನ್ ಒಂದಾಗ್ತಿದ್ದಿಲ್ಲ, ಕ್ರಿಶ್ಚಿಯನ್ ಒಂದಾದ್ರೆ ಮುಸ್ಲಿಂ ಅನ್ನು ಒಂದಾಗ್ತಿದ್ದಿಲ್ಲ. ಯಾವ ವಿಚಾರಕ್ಕೆ ಸರ್ ಅಂದ್ರೆ ಈ ಒಂದು ಬೈಲ ಅಂತ ಬರುತ್ತೆ ಸರ್, ಒಂದು ರಿಜಿಸ್ಟ್ರೇಷನ್ ಕಾಪಿ ಅಂತ ನಾವು ಮಾಡ್ಬೇಕು ಸರ್.
ಹೌದು.
ಅದ್ರಲ್ಲಿ ಒಬ್ರು ಅವ್ರನ್ನೆಲ್ಲರೂ ಸೇರಿಸಿ ಒಗ್ಗಟ್ಟು ಮನಗಟ್ಟು ಮಾಡಿ, ಆಯ್ತು ನೀನ್ ಮಾಡೇ ಮಾಡ್ತೀಯಾ, ಒಂದ್ ನ್ಯಾಯ ದೊರಸ್ ಕೊಟ್ಟೇ ಕೊಡ್ತೀಯ, ಆಯ್ತಪ್ಪ ತಗೊಳಪ್ಪ, ನಾವು ನಿನ್ ಜೊತೆಗಿದೀವಿ ಅಂತ ಎಲ್ಲರೂ ಸೈನ್ ಮಾಡಿ ರಿಜಿಸ್ಟ್ರೇಷನ್ ಹಾಕಿ ಹತ್ತು ವರ್ಷ ತಗೊಂಡಿದೆ ಸರ್.
ಹಾ, ಈಗ ಎಷ್ಟು ವರ್ಷ ಆಯ್ತು?
ಸರ್ ಹತ್ತು ವರ್ಷ ಆಯ್ತು ನಾನು ಹೊರಟ ಅದು ಈಗ ರಿಜಿಸ್ಟ್ರೇಷನ್ ಆಗಿ ಒನ್ ಇಯರ್ ಒಂದ್ ವರ್ಷ ಆಗಿದೆ ಅಷ್ಟೇ ಸರ್.
ಓಕೆ ಓಕೆ ಓಕೆ, ಬಹಳ ದೊಡ್ಡ ಬಹಳ ಹಾ ಹೋ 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 ಹತ್ತು ವರ್ಷ ಹತ್ತು ವರ್ಷ ಆಯ್ತು.
ಇದ್ರ ಪರವಾಗಿ ಕೆಲಸ ಮಾಡಕ್ಕೆ ಹಚ್ಚಿ ಹತ್ತು ವರ್ಷ ಆಯ್ತು ಸರ್ವಧರ್ಮ ಕೆಲಸ, ರಿಜಿಸ್ಟ್ರೇಷನ್ ಆಗಿ ಒಂದ್ ವರ್ಷ ಆಗಿದೆ.
ಓಕೆ ಓಕೆ ಹಾ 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 ಸರಿ ಸರಿ ಸರಿ.
ಹಾ ಸರ್,
ಹಾ, ಇರಲಿ. ನಾನು ಹೇಳುದು, ಯಾವುದೇ ಒಬ್ಬ ವ್ಯಕ್ತಿ ಯಾವುದೋ ಒಂದು ಧರ್ಮದಲ್ಲಿ ಆಗಲೇ ಮಾತಾಡಿದೆ, ತಪ್ಪು ಮಾಡಿದಂತ ಯಾವುದೋ ಒಂದು ಧರ್ಮ ಕಾರಣ ಅಲ್ಲ, ಆ ಧರ್ಮವನ್ನ ಇದು ಮಾಡುವಂಥದ್ದು ಅಗತ್ಯ ಇಲ್ಲ.
ಹೌದು
ಕೆಲವು ಸಲ ಕೆಲವೊಂದು ಕೆಲವೊಬ್ಬರ ಮಾತುಗಳಲ್ಲಿ ಏನಾದ್ರು ಒಂದು ತಪ್ಪು ಅಂದ್ರೆ ತಪ್ಪು ಅಭಿಪ್ರಾಯ ಮಾಡ್ಕೊಳ್ಳೋದು. ಯಾರೂ ಸಹ ಇಲ್ಲಿ ನಮ್ಮ ಹೋರಾಟಗಾರರು ಯಾವುದೇ ಧರ್ಮವನ್ನ ಆ, ನಿಂದಿಸ್ತಾ ಇಲ್ಲ ಅಥವಾ ಧರ್ಮದ ವಿರುದ್ಧವಾಗಿ ನಿಂತಿಲ್ಲ. ಆ ಯಾರು ಬಲಾತ್ಕಾರಿಗಳಿದ್ದಾರೆ ಅವರ ವಿರುದ್ಧ ಮಾತ್ರ ಇರುವಂಥದ್ದು ಅಲ್ವಾ?
ಹೌದು ಸತ್ಯ
ಆ ಬಗ್ಗೆ ಆ ಬಗ್ಗೆ ತಾವು ಹೇಳೋದಾದ್ರೆ.
ಸರ್. ನಾವು ಯಾವುದೇ ಧರ್ಮನೂ ನಮಗೆ ಬೇಕಾಗಿಲ್ಲ, ನಾವೆಲ್ಲರೂ ಒಂದೇ ಅಂತ ಮೊದಲೇ ಹೇಳಿಬಿಟ್ಟಿದ್ದೀನಿ. ಸರ್ವಧರ್ಮದ ಸಂಘದ ನಾನು ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಇದ್ದೀನಿ.
ಹಾ,
ನನ್ನ ಜೊತೆ ನನ್ನ ಬೈಲದಲ್ಲಿ ಸರ್ವಧರ್ಮ ಎಲ್ಲ
ಇದು
ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ ಎಲ್ಲರೂ ಇದ್ದಾರೆ ನಮ್ಮ ಸಂಘಟನೆ ಬೈಲದಲ್ಲಿ.
ಖಂಡಿತ ಖಂಡಿತ.
ಎಲ್ಲರೂ ಒಗ್ಗೂಟಿ ಒಂದು ಸಂಘಟನೆ ಮಾಡ್ತಾ ಇದೀವಿ ಸರ್.
ಹ್ಮ್
ಇಲ್ಲಿ ಈಗ ಯಾರು ಅತ್ಯಾಚಾರಿಗಳಿದ್ದಾರೆ ಅವರಿಗೆ ಕಾನೂನು ಪ್ರಕ ಪ್ರಕಾರವಾಗಿ ಶಿಕ್ಷೆ ಆಗ್ಬೇಕು. ಇಡೀ ದೇಶಕ್ಕೆ ಸೌಜನ್ಯ ತಾಯಿಯ ಕೇಸ್ ಮಾದರಿ ಆಗ್ಬೇಕು. ನಮ್ಮ ಮನೆ ಹೆಣ್ಮಕ್ಳು ಸರ್ ಹೊರಗಡೆ ಹೋಗ್ಬೇಕಂದ್ರೆ ನಿರ್ಭಯವಾಗಿ ಹೋಗ್ಬೇಕು ಸರ್. ಅದು ಆಗ್ತಾ ಇಲ್ಲ ಸರ್. ಯಾಕೆ ಅಂದ್ರೆ ದುಡ್ಡಿದ್ರೆ ಏನ್ ಬೇಕಾದ್ರೂ ಕೇಸ್ ಮುಚ್ಚಾಕ್ಬೋದು ಅನ್ನೋದನ್ನ ತೋರ್ಸ್ಕೊಡ್ತಾ ಇದ್ದಾರೆ ಸರ್ ಇವರೆಲ್ಲರೂ ಸೇರ್ಕೊಂಡು.
ಈ ತಪ್ಪು ಹೇಳಿ.
ಆ ಮುಗ್ಧ ಜೀವ ಸರ್, ಹದಿಮೂರು ವರ್ಷ ಆಯ್ತು ಸರ್.
ಹ್ಮ್
ಸಂತೋಷ್ ರಾವ್ ಸರ್ ಎಲ್ಲೋ ಬೆಟ್ಟದಲ್ಲಿ ಕೂತಿರೋ ವ್ಯಕ್ತಿನ ಕರ್ಕೊಂಡು ಹೋಗಿ ಹತ್ತು ವರ್ಷ ಒಳಗಿಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಆ ಇನ್ನೊಂದ್ ಕೇಸ್ ಒಳಗಿದ್ದಾಗ ಇನ್ನೊಂದ್ ಯಾವ್ದೋ ಮರ್ಡರ್ ಆಯ್ತು, ಅದಕ್ಕೆ ಬಾರಿ ಬಾಡಿ ವಾರೆಂಟ್ ಆ ಕೇಸಲ್ಲಿ ಫಿಟ್ ಮಾಡ್ತಾರೆ ಸರ್. ಆಗಿ ಸರ್ ಒಂದೇ ಸರ್ ನನ್ನ ಪ್ರಶ್ನೆ, ಅವಾಗ ಯಾರು ಅಧಿಕಾರಿಗಳು ಇದ್ರು, ಯಾರ್ಯಾರು ಸಿ ಬಿ ಐ ತನಿಖೆ ಮಾಡಿದ್ರು, ಆ ಎಲ್ಲಾ ಅಧಿಕಾರಿಗಳನ್ನು ಬ್ರೈನ್ ಮ್ಯಾಪಿಂಗ್ ಮಂಪರ್ ಪರೀಕ್ಷೆ ಆಗ್ಬೇಕು ಸರ್.
ಹ್ಮ್
ಯಾರೋ ಒಬ್ಬನ ಫಾರಿನಲ್ಲಿ ಇದ್ದಾನೆ ಸರ್, ದೊಡ್ಡ ಮನುಷ್ಯನ ಮಗ, ಅವನು ಕರ್ಕೊಂಬಂದು ಲಾಠಿ ರುಚಿ ತೋರಿಸಿದೆ ಸರ್. ನಮ್ ಕರ್ನಾಟಕ ಪೊಲೀಸ್ ರಾಚಿ ಲಾಠಿ ರುಚಿ ತೋರಿಸಿದ್ರೆ ಬಾಯಿ ಸತ್ಯ ಬಂದೇ ಬರುತ್ತೆ ಸರ್. ಇಲ್ಲಿ ದುಡ್ಡು ಕಾಂಚಾಣ ಬಾಯಿಗೆ ಬೀಗ ಹಾಕಿದೆ ಸರ್. ಬಟ್ ಸತ್ಯಮೇವ ಜಯತೆ ಸರ್, ಸತ್ಯ ಗೆದ್ದೇ ಗೆಲ್ಲುತ್ತೆ ಸರ್.
ತಪ್ಪಿತಸ್ಥ ಅಧಿಕಾರಿಗಳ ಬಗ್ಗೆ ಅಕ್ವಿಟಲ್ ಕಮಿಟಿ ರಚನೆ ಆಗುವುದಕ್ಕೆ ಯಾಕೆ ಹಿಂದೇಟಾಗ್ತಾ ಇದೆ ಸರ್ಕಾರ ಅಂತ?
ಸರ್, ನಮ್ಮ ಸಿದ್ದರಾಮಯ್ಯನವ್ರನ್ನ ನಾವು ಅನ್ನ ಅನ್ನರಾಮಯ್ಯ ಅಂತ ಕರಿತೀವಿ. ಸಿದ್ದರಾಮಯ್ಯ ನಮ್ಮ ಸಾಹೇಬ್ರನ್ನ ಅವರು ಮುಂದೆ ಬರಬೇಕು. ಅವ್ರು ಬಂದ್ಬಿಟ್ಟು ದಯಮಾಡಿ ನಿಮ್ಮ ಚಾನಲ್ ಮುಖಾಂತರ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವ್ರಿಗೆ ನಾನು ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊಂತೀನಿ, ದಯವಿಟ್ಟು ಅಕ್ವಿಟಲ್ ಒಂದು ಕಮಿಟಿನ ರಚನೆ ಮಾಡಿ. ಅವಾಗ ಯಾರು ಅಧಿಕಾರಿ ಇದ್ದು ಅವ್ರ ಮೇಲೆ ಒಂದು ಆ ಒಂದು ವಿಚಾರಣೆ ಆಗ್ಲಿ, ಆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಈ ಸೌಜನ್ಯ ತಾಯಿಯ ಆ ಒಂದು ಆ ಸಾವಿಗೆ ನ್ಯಾಯ ಸಿಗ್ಲಿ. ಇದರಿಂದ ಆ ತಾಯಿಯ ಆ ಸೌಜನ್ಯ ತಾಯಿಯ ಈಗೇನು ಈ ಶಿಕ್ಷೆ ಒಳಗಾಗ್ತಾರ, ನಮ್ ದೇಶಕ್ಕೆ ಒಂದು ಮಾದರಿಯಾಗಿ ಒಂದು ಒಂದು ಬಡ ಹೆಣ್ಮಕ್ಳಾಗಿರ್ಬೋದು, ಈ ರೀತಿ ರೇಪ್ಗಳು, ಇನ್ನೊಂದು ಮತ್ತೊಂದು ದುಡ್ಡಿನ ಹಾಮು ಅಂದ್ ಇದ್ದವರಿಗೂ ಸಮೇತ ಕೇಸ್ ಆಗುತ್ತಪ್ಪ, ನಾವು ತಪ್ಪು ಮಾಡಬಾರ್ದಪ್ಪ, ಕಾನೂನು ಚೌಕಟ್ಟಲ್ಲಿ ನಡಿಬೇಕು ಅನ್ನೋದನ್ನ ಮಾದರಿ ತೋರ್ಸ್ಕೊಡಕ್ಕೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರು ಇವರೆಲ್ಲ ಮುಂದೆ ಬರ್ಬೇಕು. ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಸಾಹೇಬ್ರು ಇದ್ದೀರಿ, ದಯವಿಟ್ಟು ಹೋರಾಟಕ್ಕೆ ನೀವು ಕೈ ಜೋಡಿಸ್ಬೇಕು. ಮತ್ತೊಮ್ಮೆ ಇನ್ನೊಂದು ಹೇಳ್ದ, ನಮ್ಮ ಕರ್ನಾಟಕದಲ್ಲಿ ತುಂಬಾ ರಕ್ಷಣೆ ವೇದಿಕೆಗಳು ಇದಾವೆ. ನಮ್ಮ ನಾರಾಯಣಗೌಡ ಸರ್ ತುಂಬ ತುಂಬಾ ಹೋರಾಟ ಮಾಡಿದ್ರಿ, ಇಲ್ಲಿಂದ ಡೆಲ್ಲಿವರೆಗೂ ಇಡೀ ಕರ್ನಾಟಕ ಸುತ್ತಿ ಕನ್ನಡಕ್ಕಾಗಿ, ಕನ್ನಡ ನೆಲದಲ್ಲಿ ನಮ್ಮ ಸೌಜನ್ಯ ಕನ್ನಡ ಕನ್ನಡದ ಕನ್ನಡದ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡ ತಾಯಿ ಮಗಳೇ, ದಯವಿಟ್ಟು ಎಲ್ಲಾ ಹೋರಾಟಗಾರರು ದನಿಯಾಗ್ಬೇಕು ಅಂತ ಹೇಳಿ ನಾನು ಎಲ್ಲರೂ ದಯಮಾಡಿ ಕೇಳ್ಕೊಂತೀನಿ ಸರ್.
ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದವರು ಸಿದ್ದರಾಮಯ್ಯ ಅವರು ಒಂದು ಒಳ್ಳೆ ಮುಖ್ಯಮಂತ್ರಿ, ರಾಜ್ಯ ಕಂಡಂತ ಒಂದು ಒಳ್ಳೆ ಮುಖ್ಯಮಂತ್ರಿ.
ಒಳ್ಳೆ ಮುಖ್ಯಮಂತ್ರಿ
ಸತ್ಯದಲ್ಲಿ ನೀವು ಹೇಳಿದ್ರೆ ಆಗಲೇ ಅನ್ನ ಅನ್ನವನ್ನ ಕೊಟ್ಟವರು ಎಷ್ಟೋ ಜನಕ್ಕೆ ಈಗ ಹೌದು, ಎಷ್ಟೋ ಜನಕ್ಕೆ ಕೆಲವೊಂದು ಉಚಿತವಾದ ಒಂದು ಇದನ್ನೆಲ್ಲ ಕೊಟ್ಟವರು.
ಅನ್ನರಾಮಯ್ಯ.
ಅದೇ ರೀತಿ ಅವು ಅವರಿಗೆ ತಪ್ಪಾದ ಮಾಹಿತಿ ಹೋಗ್ತಾ ಇದೆಯೋ ಅಥವಾ ಯಾರದಾದ್ರೂ ಒಂದು ಪ್ರಭಾವ ಅವ್ರ ಮೇಲೆ ಬೀಳ್ತಾ, ಅಂತ ಪ್ರಭಾವವನ್ನು ಬೀಳಿಸ್ಕೊಳ್ಳುವಂಥ ವ್ಯಕ್ತಿಯೂ ಅವರಲ್ಲ.
ಹೌದು
ನಾವು ಕಂಡ ಮಟ್ಟಿಗೆ, ನಮ್ಮ ಅನುಭವದ ಮಟ್ಟಿಗೆ ಅಂತ ಪ್ರಭಾವವನ್ನು ಬೀರಿಸ್ಕೊಳ್ಳೋ ವ್ಯಕ್ತಿ ಅಂತಲ್ಲ.
ಹೌದು
ಅಂಥವ್ರಿದ್ದಾಗ್ಲೂ ಸಹ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅನ್ನೋದೊಂದೇ ಮತ್ತೆ ನಮ್ಮ ಪ್ರಶ್ನೆಯಾಗಿ ಉಳಿದಿದೆ.
ಪ್ರಶ್ನೆ ಆಗಿದೆ ಸರ್. ಏನಿಲ್ಲ ಸರ್, ಈಗ ನಾವು ನ್ಯಾಯಯಾತ್ರೆಯನ್ನು ಹಮ್ಮಿಕೊಂಡಿದ್ವಲ್ಲ, ಆ ನ್ಯಾಯಯಾತ್ರೆ ಹಮ್ಮಿಕೊಂಡಿರೋ ಪ್ರಕಾರ ನಾವು ಹೋಗ್ಬಿಟ್ಟು ಅಲ್ಲಿ ಏನು ಮನವಿ ಪತ್ರವನ್ನು ಕೊಟ್ಟಂತ ನಂತರ ಈ ಅಕ್ವಿಟಲ್ ಕಮಿಟಿ ನಾವು ಮನವಿ ಪತ್ರ ಸಲ್ಲಿಸ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ತಡೆಯಾಜ್ಞೆ ತಂದಿದ್ದಾರೆ. ಈ ತಡೆಯಾಜ್ಞೆ ಏನಾಗುತ್ತೆ, ಈ ಕೋರ್ಟಲ್ಲಿ ಈ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ನುಗ್ತಾ ಇದ್ರು, ಅಲ್ಲಿ ಧ್ವಂಸ ಮಾಡ್ಬಿಡ್ತಿದ್ರು ಅಂತ ಹೇಳಿ ಏನೊಂದು ರಿಪೋರ್ಟ್ ಮಾಡಿ ಇವ್ರೇನ್ ತಡೆಯಾಜ್ಞೆ ತಂದಿದಾರಲ್ಲ, ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ಸುಮ್ಮನೆ ಇದ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕಾನೂನಿಗಿಂತ ಯಾರು ದೊಡ್ಡಲ್ಲ. ಕೋರ್ಟ್ ಏನ್ ಹೇಳುತ್ತೆ, ನೆಕ್ಸ್ಟ್ ಆ ತಾಯಿ ಹೋರಾಟ ಮಾಡ್ಲಿ, ಅವ್ರ ಡಿಮ್ಯಾಂಡ್ ನಾವಿನ್ನೂ ಡಿಮ್ಯಾಂಡ್ ಕೇಳಿಲ್ಲ ಸರ್ ಯಾರು.
ಹ್ಮ್ ಹ್ಮ್ ಹ್ಮ್. ಈಗ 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 ಈಗಂತೂ ಸಿದ್ದರಾಮಯ್ಯನವರಾಗ್ಲಿ ಗೃಹ ಸಚಿವರಾಗ್ಲಿ ಈ ಬಗ್ಗೆ ತಲೆ ಹಾಕ್ಲೇಬೇಕಾಗತ್ತೆ.
ಬಟ್ ಮಾಧ್ಯಮ ಮುಖಾಂತರ ಕೇಳ್ತಾ ಇದೀವಿ.
ಈಗ ಮುಂಚೆ ಖಾಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತಾಡ್ತಿತ್ತು, ಇವತ್ತು ರಾಜ್ಯ ಮಾತಾಡ್ತಾ ಇದೆ, ದೇಶ ಮಾತಾಡ್ತಾ ಇದೆ, ಪ್ರಪಂಚದಾದ್ಯಂತ ಮಾತಾಡ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಇದು ನಿಮಗೂ ಒಂದು ಕಪ್ಪು ಚುಕ್ಕೆ ಆಗ್ತದೆ ಮುಂದಿನ ದಿವಸದಲ್ಲಿ ಈ ವಿಚಾರದ ಬಗ್ಗೆ ಇವರು ಮಾತಾಡಲಿಲ್ಲ ಅಂದ್ರೆ, ಈ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ ಅಂದ್ರೆ, ಅಲ್ವಾ ಸರ್?
ಹೌದು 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 ಸರ್. ಸಿದ್ದರಾಮಯ್ಯ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ಅನ್ನರಾಮಯ್ಯ ನಮ್ಮ ಕರ್ನಾಟಕದ ಧೀಮಂತ ನಾಯಕ, ಯಾವ ಒಂದು ಇನ್ಫ್ಲೂಯೆನ್ಸ್ಗೆ ಎದುರಿಲ್ಲತಕ್ಕಂಥ ನಾಯಕ ಅಂದ್ರೆ ಸಿದ್ದರಾಮಯ್ಯನವರು. ನಾನು ಅವ್ರಿಗೆ ಅಂಗಲಾಚಿ ಬೇಡ್ಕೊಂತಿದ್ದೀನಿ. ನಮ್ಮ ಸರ್ವ ಧರ್ಮ ಯುವ ಸೇನೆಯ ಒಂದು ವತಿಯಿಂದ, ನಮ್ಮ ಕರ್ನಾಟಕ ಜನತೆಯ ವತಿಯಿಂದ, ನಮ್ಮ ಸೌಜನ್ಯ ತಾಯಿ ವತಿಯಿಂದ ನಾನು ಬೇಡ್ಕೊಂತ ಇದೀನಿ, ಆಕ್ಟಿವ್ ಕಮಿಟಿ ಆಗ್ಲೇಬೇಕು, ಒಂದು ತಂಡವನ್ನು ರಚನೆ ಮಾಡ್ಲೇಬೇಕು, ನೀವು ಇದಕ್ಕೆ ಧ್ವನಿ ಆಗ್ಬೇಕು, ನೀವು ಮಾತಾಡ್ಬಿಟ್ಟು ಇದಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ ನನಗೆ ಭರವಸೆ ಇದೆ ಸಿದ್ದರಾಮಯ್ಯ ಸಾಹೇಬ್ರೆ. ನಿಮ್ಮ ಚಾನಲ್ ಮುಖಾಂತರ ನಾನು ಬೇಡ್ಕೊಂತೀನಿ ಸರ್.
ಖಂಡಿತವಾಗ್ಲು. ಕೊನೆಯದಾಗಿ ಈಗ ನಿಮ್ಮ ಹತ್ರ ಕೊನೆಯದಾಗಿ ಕೇಳುವಂಥದ್ದು, ಸಾಕಷ್ಟು ಮುಂದಿನ ಸಂಚಿಕೆಯಲ್ಲಿ ಸಹ ನಿಮ್ಮ ಹತ್ರ ಮಾತಾಡೋಕ್ಕಿದೆ, ಮುಂದೆ ಸಹ ಮಾತಾಡ್ತೀನಿ.
ಹಾ, ಖಂಡಿತ ಖಂಡಿತ
ಈಗಂದ್ರೆ ಈಗ ಕೊನೆಯದಾಗಿ ಕೇಳೋದಾದ್ರೆ, ಸೌಜನ್ಯ ಮನೆಯವರ ಹತ್ರ ಅಥವಾ ಸೌಜನ್ಯ ಸಂಬಂಧಿಕರ ಹತ್ರ ಯಾರಾದ್ರೂ ಯಾರಾದ್ರ ಹತ್ರ ಈ ಸಂಬಂಧಪಟ್ಟು ತಾವು ಮಾತಾಡಿದ್ದೀರಾ ಇದುವರೆಗೆ?
ಸರ್. ನಾನು ಸೌಜನ್ಯ ತಾಯಿಯವ್ರ ಹತ್ರ ಲಾಸ್ಟ್ ಟೈಮ್ ಮಾತಾಡಿದ್ವಿ.
ಹ್ಮ್.
ಅವ್ರು ಏನ್ ಹೇಳ್ತಾರೆ ಸರ್ ಅಂದ್ರೆ, ನಮಗೆ ಯಾವುದೇ ರೀತಿಯಾಗಿ ಮೊನ್ನೆ ಆ ಸೌಜನ್ಯ ಅಣ್ಣನ ಮೇಲೆ ಅಟ್ಯಾಕ್ ಆಯ್ತು,
ತಮ್ಮ ತಮ್ಮ ಹ್ಮ್
ತಮ್ಮ ಸಾರಿ ತಮ್ಮನ ಮೇಲೆ, ಸಾರಿ ತಮ್ಮನ ಮೇಲೆ ನ್ಯಾಯ ಕೇಳತ್ತ ಅವರು ಸರ್, ಅವರು ಮೂಕ ವಿಸ್ಮಯ ಅಂತಾರಲ್ಲ, ಬಾಯಿದ್ದು ಮೂಕರಾಗಿ, ಕಣ್ಣಿದ್ದು ಕುರುಡರಾಗಿ, ಕಿವಿ ಇದ್ದು ಕೆಪ್ಪರಾಗಿದ್ದಾರೆ ಸರ್. ಅವ್ರು ಏನು ತೋರಿಸ್ತಾ ಇಲ್ಲ. ಯಾಕೆ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನಾಗಿರ್ಬೋದು, ಕೋಲಾರದ ಸಂದೇಶ್ ಅಣ್ಣನವ್ರು ಆಗಿರ್ಬೋದು, ಯಾರ ದಾವಣಗೆರೆ ದೊಡ್ಡೇಶ್ ನಾನಾಗಿರ್ಬೋದು, ನಂತರ ನೂರು ಜನ ಕಾರ್ಯಕರ್ತರು ಆ ಸೌಜನ್ಯನ ಪರವಾಗಿ ನಿಂತಿದ್ದಾರೆ. ನನ್ಗೆಲ್ಲರೂ ಮನೆ ಮಕ್ಕಳಾಗಿ ಅಣ್ಣ ತಮ್ಮಂದಿರಾಗಿ ನೀವೆಲ್ಲ ನಿಂತಿದ್ದೀರಿ, ಆದ್ರೂ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ ಅವರು ಮೂಕ ಪ್ರೇಕ್ಷಕರಾಗಿದ್ದಾರೆ ಸರ್ ಅವರಷ್ಟೇ. ಅವರ ನೋವು ಸರ್ ಇವಾಗ್ಲೂ ಹದಿಮೂರು ವರ್ಷ ಆದ್ರೂನು ಸೌಜನ್ಯ ಅವರ ತಾಯಿಯ ನೋವು, ನನ್ನ ಮಗಳು ನಿನ್ನೆ ಏನೋ ಕಳಿಸ್ಕೊಟ್ಟಿನ ಅನ್ನೋ ತರ ಈಗ್ಲೂ ಆ ಸಂಕಟ, ಎತ್ತೋರ್ ಸಂಕಟ ಸರ್ ಈಗ್ಲೂ ಆ ಅಮ್ಮನ್ ಕಾಡ್ತಾ ಇದೆ ಸರ್ ಮುಖದಲ್ಲಿ ಇವಾಗ್ಲೂ ಪ್ರೆಸೆಂಟ್ ಸ್ಟಿಲ್ ಡೇಟ್.
ಏನು ಮಾಡ ಏನು ಮಾಡೋ ಪರಿಸ್ಥಿತಿ ಇಲ್ಲ, ನೋವಲ್ಲಿದ್ದಾರೆ.
ನೀವು ಮಾತಾಡ್ಸಿರ್ಬೋದು, ಸ್ಟಾರ್ಟಿಂಗ್ ಒಂದು ವಿಡಿಯೋ ತೆಗೆದ್ ನೋಡ್ರಿ, ಆ ಮಗಳು ತೀರ್ಕೊಂಡ ಸಂದರ್ಭದಲ್ಲಿ ಹೇಗೆ ಅವರ ಭಾವನೆ ಇತ್ತು, ಇವಾಗ್ಲೂ ಆ ಭಾವನೆ ಹಂಗೆ ಇದೆ ಸರ್.
ಹೌದು, ಖಂಡಿತ. ಸಾಕಷ್ಟು ಈ ವಿಚಾರದ ಬಗ್ಗೆ ಮಾತಾಡಿದ್ರಿ, ಇನ್ನೂ ಮಾತಾಡೋದಿದೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ದೊಡ್ಡೇಶ್ ಅವರು ಮಾತನಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ಮತ್ತೆ ಮುಂದಿನ ಹೋರಾಟದಲ್ಲಿ ಸಕ್ರಿಯವಾಗಿ ಅವರು ಪಾಲ್ಗೊಳ್ಳಲಿದ್ದಾರೆ, ಅವರ ಹೋರಾಟಕ್ಕೆ ಸಹ ಜಯ ಸಿಗಲಿ. ಮತ್ತೆ ನಮ್ಮ ಚಾನಲ್ನ Human Rights News Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಮನೆ ಮನೆ ತಲುಪುವಂತೆ ಮಾಡಿ. ದೊಡ್ಡೇಶ್ ಅವರು ಮಾತಾಡಿದಂಥ ವಿಚಾರಕ್ಕೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ನಮ್ಮೊಂದಿಗೆ ಇಷ್ಟೊತ್ತು ಮಾತಾಡಿದ ಹೋರಾಟಗಾರರಾದ ದೊಡ್ಡೇಶ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ಜೈ ಭೀಮ್.
ಜೈ ಭೀಮ್.